ನಮ್ಮೆಲ್ಲರ ನೆಚ್ಚಿನ ಅಧ್ಯಕ್ಷರಾದಂಥ ಕಾಡೇನಹಳ್ಳಿ ನಾಗರಾಜನವರೇ ಮತ್ತು ವೇದಿಕೆ ಮೇಲೆ ಇರೋ ಎಲ್ಲ ಗಣ್ಯರೇ ಮತ್ತು ನಮ್ಮ ಹಾಲು ಉತ್ಪಾದಕರ ಸಂಘದ ಕಾರ್ಯದರ್ಶಿಗಳು ಮತ್ತು ಎಲ್ಲ ಹಾಲು ಉತ್ಪಾದಕ ರೈತ ಬಾಂಧವರೇ ಮತ್ತು ಪತ್ರಕರ್ತರೇ, ಏನು ಇವತ್ತು ಕಿರು ಸಂಜ ಸಂಜೀವಿ ಅಂತ ನಾಲ್ಕನೇ ಚೆಕ್ ವಿತರಣೆ ಕಾರ್ಯಕ್ರಮವನ್ನು ಇವತ್ತು ಆಚರಿಸ್ತಿದ್ದಾರೆ. ಏನಂದ್ರೆ ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇರೋದು ನಮ್ಮ ಗಡಿ ಭಾಗದಲ್ಲಿರೋದು ನಾವು. ಇಂಥ ಟೈಮಲ್ಲಿ ನಮ್ಮ ಹೆಣ್ಮಕ್ಳು ಇವರಿಗೆ ಕೊಟ್ಟು ಒಳ್ಳೆ ಒಂದು ಗುಣಮಟ್ಟದಂಥ ಹಾಲು ಮತ್ತು ನಮ್ಮ ಡೈರಿಗಳು ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ನಮ್ಮೂರಲ್ಲಿ ಈ ಥರ ಒಂದು ಒಂದು ಸ್ಕೀಮ್ ಸ್ಕೀಮ್ಗಳನ್ನು ಬಂದು ಎಲ್ಲ ಸ್ಕೀಮ್ ಬರ್ತಾ ಇದೆ ನಮ್ಮ ಹಾಲು ಉತ್ಪಾದಕರಿಂದ. ಅದೇ ಥರ ಇವತ್ತು ನಮ್ಮ ಹೆಣ್ಮಕ್ಳು ಕೂಡ ಇದು ಇದೊಂದು ಸ್ಕೀಮು, ಒಂದು ಹೊಸ ಹಾಲು ಹಾಲುಗಳಂತ ಹಸುಗಳನ್ನು ತಗೊಂಡು ಡೈರಿಗಳಿಗೆ ಹಾಲು ಹಾಕಿದಾಗ ನಮ್ಮ ಡೈರಿಗಳು ಇಂಪ್ರೂವ್ಮೆಂಟ್ ಆಗುತ್ತೆ, ಅದೇ ನಮ್ಮ ಮನೆಯೂ ಇಂಪ್ರೂವ್ಮೆಂಟ್ ಆಗುತ್ತೆ, ನಮ್ಮ ಮನೆಗೂ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ಇವತ್ತು ನೋಡಿ, ಇವಾಗ ಫಸ್ಟ್ ಒಂದು ಐದು ಊರಿಗೆ ಒಂದು ಡೈರಿ ಇರ್ತಾ ಇತ್ತು, ಐದು ಊರಿಗೆ ಒಂದು ಡೈರಿ ಇರ್ತಾ ಇತ್ತು. ನಾವು ಒಂದು ಐದು ಆರು ಗಂಟೆಗೆ ಹೋಗ್ಬೇಕು, ನಾಲ್ಕು ಗಂಟೆಗೆ ಎದ್ದೇಳ್ಬೇಕಾಗಿತ್ತು. ನಾಲ್ಕು ಗಂಟೆಗೆ ಎದ್ದು ಹಾಲು ಎತ್ಕೊಂಡು ಹೋಗಿ ಅಲ್ಲಿ ಹೋಗಿ ಹಾಲು ಬರ್ಬೇಕಂದ್ರೆ ಇವತ್ತು ಊರು ಊರಲ್ಲಿ ಒಂದು ಡೈರಿ ಆಗಿದೆ. ಆ ಡೈರಿ ಆಗಿದೆ ನಮ್ಮ ನಾಗಾರ್ಜುನ ಅವರ ಇದರಲ್ಲಿ ಊರಿಗೆ ಒಂದು ಡೈರಿ ಆಗ್ಬೇಕು ಅಂತೇಳಿ ಎಲ್ಲಾ ತಾಲೂಕಿನಲ್ಲಿ ಎಲ್ಲಾ ಊರುಗಳಲ್ಲಿ ಒಂದು ಡೈರಿ ಇರಲಿ, ಆ ಊರಲ್ಲಿ ಹಾಕಿ ಆ ಊರಲ್ಲಿ ಇದಾಗುತ್ತೆ ಅಂತ ಇವತ್ತೆಲ್ಲ ಊರುಗಳಲ್ಲಿ ಹೊಸ ಬಿಲ್ಡಿಂಗ್ ಕೂಡ ಆಗ್ತಾ ಇದೆ. ಅದೇ ರೀತಿ ನಾಗಾರ್ಜುನ ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದಾರೆ ನಮ್ಮ ಹಾಲು ಉತ್ಪಾದಕರ ಸಂಘದಿಂದ. ಯಾಕಂದ್ರೆ ಒಂದು ಒಂದ್ ತಿಂಗಳಿಗೆ ಮೂರ್ ನಾಲ್ಕು ಕಾರ್ಯಕ್ರಮಗಳಿರುತ್ತೆ ನಮ್ಮ ನಾಗಾರ್ಜುನ ನೇತೃತ್ವದಲ್ಲಿ, ನಾಲ್ಕೈದು ಕಾರ್ಯಕ್ರಮಗಳಿರುತ್ತೆ ಒಂದ್ ತಿಂಗಳಿಗೆ. ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ರೈತ ಬಾಂಧವರು ಸೇರಿ ಏನೇ ಇರೋದು ನಮ್ಮ ನಮ್ಮ ಇರೋ ಡೈರಿಯಿಂದ ಬರುವಂತ ಸ್ಕೀಮ್ ಎಲ್ರಿಗೂ ತಲುಪಬೇಕು, ಎಲ್ಲ ಹಳ್ಳಿಗಳು ತಲುಪಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ನಾಗಾರ್ಜುನ ಅದೇ ಒಂದು ಮಾಡ್ತಾ ಇದ್ದಾರೆ. ಆವತ್ತು ಅವ್ರು ಮಾಡ್ತಾ ಕೆಲಸಕ್ಕೆ ಒಳ್ಳೆಯ ಕೆಲಸ ಆಗ್ತದೆ, ಡೈರಿ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಒಳ್ಳೆ ಒಂದು ಬೆಳವಣಿಗೆ ಆಗ್ತಾ ಇದೆ. ಇಂಥ ಬೆಳವಣಿಗೆ ಮಾಡೋದನ್ನು ನಾವು ನಮ್ಮ ಜೊತೆಯಲ್ಲಿ ಇರ್ಬೇಕು, ಯಾವಾಗ ನಮ್ಮ ಜೊತೆಯಲ್ಲಿ ಇರ್ಬೇಕು ಅಂತೇಳಿ ನಿಮ್ಮೆಲ್ಲ ಆಶೀರ್ವಾದ ನಮ್ಮ ನಾಗಾರ್ಜುನ ಜೊತೆಯಲ್ಲಿ ಇರ್ಬೇಕು ಅಂತೇಳಿ ಈ ನಾಲ್ಕು ಮಾತು ಮಾತಾಡೋಕೆ ಅವಕಾಶ ಎಲ್ಲರಿಗೂ ನಮಸ್ಕಾರ ಸರ್.
ಕೋಚಿಮುಲ್ನ ಕ್ಷೀರ ಸಂಜೀವಿನಿ ಕಾರ್ಯದರ್ಶಿಗಳಿಗೆ ವಿಶೇಷ ಸಾಮಾನ್ಯ ಸಭೆಯ ಉಡುಗೊರೆ ಸಮಾರಂಭಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಗುರುಗಳು ಸಮಾನರಾದ, ನಮ್ಮ ಅಣ್ಣನ ಸಮಾನರಾದ ಶ್ರೀ ಕೋಚಿಮುಲ್ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು ಕಾಡೇನಹಳ್ಳಿ ನಾಗರಾಜನವರೇ, ಅದೇ ಥರ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನಮ್ಮ ಹಿತೈಷಿಗಳು, ಶ್ರೀ ಶ್ಯಾಮೇಗೌಡನವರೇ, ಬನ್ನಿ ಬನ್ನಿ. ನಮ್ಮ ಇನ್ನೊಬ್ಬ ಹಿತೈಷಿಗಳಾಗಿರ್ತಕ್ಕಂಥ ನಮ್ಮ ಅಣ್ಣನ ಸಮಾನರಾದ ಶ್ರೀ ಎಂ ಎಸ್ ಶ್ರೀನಿವಾಸ ರೆಡ್ಡಿ ಅನ್ನವರೇ, ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಅಧ್ಯಕ್ಷರುಗಳು ಮತ್ತು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಮುಖ್ಯವಾಗಿ ಕಾರಣಕರ್ತರಾಗಿರ್ತಕ್ಕಂಥ ಕಾರ್ಯದರ್ಶಿ ಮಿತ್ರಗಳೇ, ಕಾರ್ಯದರ್ಶಿ ಅಕ್ಕ ತಂಗಿಯರುಗಳೇ, ಮಾಧ್ಯಮ ಮಿತ್ರರೇ, ಈ ಹಿಂದೆ ಕೂಡ ಕೋಚಿಮುಲ್ನಿಂದ ನಾನೇ ಸುಮಾರು ಫಂಕ್ಷನ್ ಇಲ್ಲಿ ಅಟೆಂಡ್ ಆಗಿದ್ದೀನಿ ನಾಗರಾಜನ್ ಅವರ ಜೊತೆ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೂ ಮತ್ತು ರೈತ ಬಾಂಧವರಿಗೂ, ಹೆಚ್ಚಿನ ಹಾಲು ಹಾಕುವವರಿಗೂ, ಎಲ್ಲ ರೈತ ರೈತ ಮಾರ್ಗದವರು ಕೂಡ ಆ, ಈ ಎಲ್ಲ ಹಂತದಲ್ಲಿ ಸನ್ಮಾನ ಕಾರ್ಯಕ್ರಮಗಳು, ಅವರವರ ಅಭಿನಂದನಾ ಕಾರ್ಯಕ್ರಮಗಳನ್ನಿಟ್ಟು ಎಲ್ಲರಿಗೂ ಉತ್ತೇಜನ ಮಾಡುವ ಮುಖಾಂತರ ಕೋಚಿಮುಲ್ಲು ತುಂಬಾ ಯಶಸ್ವಿಯಾಗಿದೆ. ಅದಕ್ಕೆ ಮುಖ್ಯ ಕಾರಣಕರ್ತರು ಕೂಡ ಆಗಿರ್ಬೇಕು ನಮ್ಮ ಕಾಡೇನಹಳ್ಳಿ ನಾಗರಾಜನವರು. ಯಾಕೆಂದ್ರೆ ಈಗ ಕೋಲಾರ ಕೋಚಿಮುಲ್ನಲ್ಲಿ ಅವರಂತ ಅನುಭವ ಇರುವವರು ಯಾರು ಇಲ್ಲ ನನ್ನ ಅಂದಾಜಿಗೆ. ನಮ್ಮ ಅದೃಷ್ಟ, ಮುಳಬಾಗಿಲು ತಾಲೂಕಿನ ಅದೃಷ್ಟ, ಮುಳ ಕೋಲಾರ ಕೋಚಿಮುಲ್ನಲ್ಲಿ ಅಷ್ಟೊಂದು ಅರ್ತಿರೋರು, ಡೈರಿಗಳ ಬಗ್ಗೆ ಅಷ್ಟೊಂದು ಕಾಳಜಿ ಇರುವವರು, ಎಲ್ಲ ಅರ್ಥ ಮಾಡಿಕೊಂಡು ಜನ ಜನರ ಬಡವರ ಹಾಲಿನ ಡೈರಿಗಳಿಗೆ ಯಾವ ತರ ಸೂಕ್ತಮಾನ ಒದಗಿಸಬೇಕು, ಅಲ್ಲಿನಲ್ಲಿ ಯಾವ ತರ ಈ ನಮ್ಮ ಈ ಈ ಹೈನುಗಾರಿಕೆ ಉದ್ಯಮವನ್ನು ಉತ್ತಮಗೊಳಿಸಬೇಕು ಅಂತ ತಿಳಿದಿರೋರು ನಮ್ಮ ಕಾಡೇನಹಳ್ಳಿ ನಾಗರಾಜನವರು. ಈ ಹಿಂದೆ ಕೂಡ ಬಡ ರೈತರಿಗೆ, ಬಡ ಮಕ್ಕಳಿಗೆ I A S ಆಗಿರುವ ವಿದ್ಯಾರ್ಥಿಗಳಿಂದ ಹಿಡಿದು ಮತ್ತೆ ಏಳನೇ ತರಗತಿಯಿಂದ ವಿದ್ಯಾರ್ಥಿಗಳಿಂದ ಹಿಡಿದು ಬಡ ರೈತ ಮಕ್ಕಳಿಗೆಲ್ಲ ಸನ್ಮಾನ ಮಾಡಿ ಅವರು ಕೂಡ ಚೆಕ್ ವಿತರಣೆ ಮಾಡಿದ್ದಾರೆ. ಅದಕ್ಕೆ ಕೂಡ ನಾನು ಕೋಚಿಮುಲ್ ಸಂಸ್ಥೆಗೂ ನಾಗರಾಜನ್ ಅವರಿಗೂ ಪ್ರತ್ಯೇಕವಾಗಿ ಧನ್ಯವಾದಗಳನ್ನು ಹೇಳ್ತಾ ನನಗೆ ನಾಲ್ಕು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.